ಒನ್ನೋ ಮಣ್ಣು. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ? ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ? ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ನೀನೋಗದರಿಯೇ ತಮ್ಮ, ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ತಿಂದು ತೇಗೋ ತನಕ.
ಹೆಂಡ್ರು ಮಕ್ಕಳು ಇರುವರು ತಮ್ಮ
ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ತಿಂಬು ತೇಗೋ ತನಕ. ಸತ್ತಾಗ ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ? ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ ನೀನೋಗೋದರಿಯೇ ತಮ್ಮ, ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿಯಲ್ಲಿ ತನಕ, ಆಡಿ ಬೆಳೆಯೋ ತನಕ, ಭಾಗ ಆಗೋ ತನಕ.
ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಎಲ್ಲಿ ತನಕ? ಆಡಿ ಬೆಳೆಯೋ ತನಕ. ಬಾಲ್ಯದಲ್ಲಿದ್ದ ಪ್ರೀತಿ, ಮದುವೆ ಆಗೋಗೋ ಮೊದ್ಲಿದ್ದ ಪ್ರೀತಿ, ಭಾಗ ಆಗೋಗೋ ಮೊದ್ಲಿದ್ದ ಪ್ರೀತಿ ಈಗಿಲ್ಲ, ಎಲ್ಲ ದೂರ ಆಗ್ಬಿಟ್ಟದೆ. ರಾಮ ಲಕ್ಷ್ಮಣರಂಗ ಅವರೇ ಕಣಪ್ಪ ಅಣ್ತಮ್ಮಂದ್ರು ಅನ್ನೋರು, ಅವರಂತ ಅಣ್ತಮ್ಮಂದ್ರು ಊರಲ್ಲಿ ಇಲ್ಲ ಅನ್ನೋರು. ಅವರಿಬ್ಬರಿಗೂ ಆಸ್ತಿ ಪಾಲ್ ಮಾಡ್ಲಿಕ್ಕೆ ಕೂತ್ಕೊಂಡಾಗ ಶುರು ಮಾಡಿದ್ರು ಜಗಳ. ನಿನ್ನ ದೊಡ್ಡ ಮನ್ಸ ಅನ್ಕೊಂಡಿದ್ದೆ ಕಲ್ಲಲ್ಲೋ ಅಣ್ಣ, ನನ್ನ ಕೈಯಲ್ಲಿ ಚೆನ್ನಾಗಿ ದುಡಿಮೆ ಮಾಡಿಸ್ಬಿಟ್ಟು ಒಳ್ಳೆ ದುಡ್ಡು ಮಾಡಿದೆ ಸೈಡ್ ತಗೊಂಡೆ ನೀನು ಅಂತ ಇವನು. ಅವನಂತಾನೆ, ನೀನೇನು ಕಮ್ಮಿ ಇಲ್ಲ ಕಳ್ಳ ನನ್ನ ಮಗನೇ, ಭಾಗ ಕೊಟ್ರೆ ಹೆಂಗೆ ಮೆಗೆ ಈಗ ನಿಂತಿದ್ದಿ ನೋಡು, ಒಂದ್ಗಿದ್ದ ಕಳ್ಳಾಡ್ದಂಗೆ ಆಡುವೆ, ಎಳ್ಳ ಮಗ ಹೊಲ್ತಾಕೋಮ ಅಂದ್ರೆ ಇಬ್ನೇ ಆರ್ಲಿ ಇರು ಅನ್ನುವೆ. ಈಗ ನೋಡು 5 ಗಂಟೆಗೆ ಎದ್ದು ಹೋಯ್ತೀನಿ ನೀನು ಕಳ್ಳ ನೀನು. ಹಾ, ನಿನ್ನ ಹೆಡ್ತಿ ಇಷ್ಟು ಗಾತ್ರ ಚೈನ್ ಹಾಕವಳೆ ಅಂತ ಇವನಂತಾನೆ. ನಿನ್ನ ಹೆಡ್ತಿ ಏನು ಕಮ್ಮಿ, ನಮ್ಮ ಅವ್ವ ಮಾಡಿಸ್ಕೊಟ್ಲು ಅಂತ ಇವಳೇ ಮಾಡಿಸ್ಕೊ ಬಂದವಳೆ ಅಂತ ಅವನಂತಾನೆ. ಅದಕ್ಕೆ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಆಡಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಬಂದು ಬಳಗ ಬರುವರು ತಮ್ಮ ಎಲ್ಲಿ ತನಕ, ಹಟ್ಟಿ ಬಾಗಿಲು ತನಕ, ರಂಗದ ಕಲ್ಲು ತನಕ. ಪ್ರಾಣ ಸ್ನೇಹಿತ ಅಂತ, ಪ್ರಾಣ ಸ್ನೇಹಿತ ಯಾರು ಇಲ್ಲ, ದೇಹ ಸ್ನೇಹಿತರವ್ರಷ್ಟೇ ಜಗತ್. ಪ್ರಾಣ ಸ್ನೇಹಿತರು ಎಲ್ಲವ್ರೆ. ಪ್ರಾಣ ಸ್ನೇಹಿತ ಅಂದ್ರೆ ಪ್ರಾಣದಾಗೂ ಜೊತೆಲಿ ಹೋಗ್ಬೇಕಾಗಿತ್ತಪ್ಪ, ಹಂಗೆಲ್ಲ ಹೋಗೋಕ್ಕಾಗಲ್ಲ. ಹೆಸ್ರಿಗೆ ಹೇಳ್ಬೋದು ಪ್ರಾಣ ಸ್ನೇಹಿತ ಅಂತ. ಈ ದೇಹದ ಸಂಬಂಧ ಹೆಂಡ್ರು ಮಕ್ಕಳು ಸ್ನೇಹಿತರು, ಏ ಜೀವದ ಗೆಳೆಯ, ಜೀವದ ಗೆಳೆಯ, ಜೀವದ ಗೆಳೆಯ. ಆದ್ರೆ ಜೀವದ ಗೆಳೆಯ ಎಲ್ಲಿ ಜೀವದ ಜೊತೆ ಹೋದ? ಅವನ್ ದೇಹದ ಗೆಳೆಯ ಅವನು. ಈ ಗೆಳೆತನದಲ್ಲಿ ಒಳ್ಳೆಯವ್ರು ಮಾಡ್ಕೋಬೇಕು ಗೆಳೆತನವ. ಕೆಲವು ಸ್ನೇಹಿತರು ಅವರೇ, ಅವ್ರೇನಂತಾರೆ ಅಂದ್ರೆ 8 ಗಂಟೆ ಆಯ್ತು, ನಿಮ್ಮವ್ವ ಬೈತಾಳೆ ಓಲ ಮನೆಗೆ, ನಾಳೆ ಸಿಗ್ತೀನಿ ಅಂತಾನೆ. ಅವನು ಒಳ್ಳೆ ಸ್ನೇಹಿತ. ಇನ್ನು ಕೆಲವು ಸ್ನೇಹಿತರು ಅವರೇ, ಆದ್ರೂ ನಿಮ್ಮ ಅವನ ಬುದ್ಧಿ ಸರಿ ಇಲ್ಲಕ್ಕಲ್ಲ, ಏನ್ ಫೋನ್ ಮಾಡ್ತಲೇ ಅವಳೆ, ಸ್ವಿಚ್ ಆಫ್ ಮಾಡ್ಬಿಟ್ಟು ಕೂತ್ಕಲ್ಲ ನನ್ನ ಜೊತೆಲಿ ಅಂತಾನೆಲ್ಲ, ಮೊದ್ಲು ಬಿಟ್ಬಿಡ್ಬೇಕು ಅವನನ್ನ ನಾವು.
ನೀನ್ ಮಾತ್ರ ಸರಿ ನಿಮ್ಮ ಮನೆಯಲ್ಲಿ, ನಿಮ್ಮ ಅಣ್ಣವನೆಲ್ಲ ಕಳ್ಳ ಅವನು, ನಿಮ್ಮವ್ವ ಅವಳೆಲ್ಲ ಸರಿಲ್ಲ ಅವಳು, ನಿಮ್ಮಪ್ಪ ಅವನೆಲ್ಲ ಕೆಟ್ಟವನು ಅಂತ ಯಾವಾಗಂದ ಅವನು ನನ್ನ ಮನಸ್ಸನ್ನ ಸಂತೋಷ ಪಡಿಸಕ್ ಬಂದ್ರು ಗೆಳೆಯ ಅಲ್ಲ, ನನ್ನ ಮನೆ ಒಡಿಗ್ ಬಂದ್ರು ಗೆಳೆಯ ಅವನು. ಯಾಕೆ ಅಂದ್ರೆ ನನ್ನೊಬ್ಬನ ಹಿತೈಷಿ ಅಂದ್ರೆ ನನ್ನ ಇಡೀ ಕುಟುಂಬದ ಹಿತ ನೋಡ್ಬೇಕು ಅವನು. ನಿನ್ನ ಅಣ್ಣ ನನ್ನ ಅಣ್ಣ ಇದ್ದಾಗೆ, ನಿನ್ನ ತಮ್ಮ ನನಗೂ ತಮ್ಮ ಇದ್ದಾಗೆ, ಕಷ್ಟ ಸುಖ ದುಃಖ ದುಮ್ಮ ಅಂದಲ್ಲಿ ನಿನ್ ಜೊತೆಲಿರ್ತೀನಿ ಅನ್ಬೇಕು. ಆದ್ರೆ ಕವಿ ಬರೀತಾನೆ, ಈ ದೇಹ ಇರೋ ತನಕ ಸ್ನೇಹಿತರು, ಎಲ್ಲಿ ತನಕ ಬಂದು ಬಳಗ ಬರುವರು ತಮ್ಮ, ಎಲ್ಲಿ ತನಕ ಹಟ್ಟಿ ಬಾಗಿಲ ತನಕ, ರಂಗದ ಕಲ್ಲಿನ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗ ದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ. ಕುಣಿಕೆ ಬಿದ್ದರೆ ಭಾವನೆಗಳ ಬದಲಾಗ್ತಾವ. ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ. ಹೆಗಲ ಮೇಲೆ ಗಡಿಗೆ ಒರೆಸ್ಬಿಟ್ಟು ಕುಡ್ಗೋಲ್ ತಕ್ಕಂಡು 3 ಸಲ ಹೊಡಿತಾರೆ ಅದಕ್ಕೆ ಮಡಕೆಗೆ. ಯಾಕೆ ಹೊಡಿತಾರೆ? ಹೆಣ್ಣು ನಂಬಿ ಕೆಟ್ಟೆ, ಮಣ್ಣು ನಂಬಿ ಕೆಟ್ಟೆ, ಒಂದು ನಂಬಿ ಕೆಟ್ಟೆ. ಮಣ್ಣಿಂದ ಮಡಕೆ ಮಾಡಾಯ್ತು, ಮಡಕೆ ಮತ್ತೆ ಮಣ್ಣಾಗುವಂಗಿಲ್ಲ ಅಂತ ದಡ್ಡನೆತ್ತಾಕಿ ಲಬ್ ಲಬನ್ ಬಾಯ ಬಡ್ಕೊಂಡು. ಈ ಮಡಕೆ ಅಂತ ಜೀವನ ಮಣ್ಣಿಂದ ಮಡಕೆ ಆಗಿತ್ತು ಕೃಷ್ಣಣ್ಣ, ಇನ್ಮೇಲೆ ಮತ್ತಿದೇನು ಮಣ್ಣಾಗೋಲ್ಲ, ಮತ್ತಿಲ್ಲ ನೀನಿಲ್ಲಿ, ಮುಗೀತು ನಿನ್ನ ಕತೆ, ಚೂರ್ ಚೂರ್ ಆಯ್ತು. ಅದಕ್ಕೆ ಆ ಸಂಕೇತವಾಗಿ ನಾವು ಅದಕ್ಕೆ ನಾವು ಅತಿಯಾದ ವ್ಯಾಮೋಹ ಅತಿ ದುಃಖಕ್ಕೆ ಕಾರಣ ಆಗ್ತದೆ. ಜೀವನದಲ್ಲಿ ಬಹಳ ಕೆಲಸವನ್ನ ಕರ್ತವ್ಯ ಅಂತ ಮಾಡಬೇಕು. ಬಹಳ ಜನ ತಂದೆ ಅನ್ನಿಸ್ತಾರೆ, ಅವ್ರಿವ್ರ ಐಕ್ಲಂಗ್ ನಿನ್ಗೆ ಬಿದ್ದಿದ್ರೆ ಗೊತ್ತಾಗೋದು, ಅವ್ರಿವ್ರ ಮೇಲೆ ಇಟ್ಟಿಲ್ಲ, ನಾನು ಏನೇನು ಕೊಡಿಸ್ತೆ ನಿನಗೆ, ಎಂಥ ನೋಟ್ಬುಕ್ ಕೊಡಿಸ್ತೆ, ಎಂಥ ಜಾಮಿಟ್ರಿ ಕೊಡಿಸ್ತೆ, ಎಲ್ರೂ ಕೊಡ್ಸವ್ರೆ, ಇವನು ಗೊತ್ತಿಲ್ಲ ಅಷ್ಟೇ. ಇನ್ನೊಬ್ಬರು ಬಡತನ ಕಣ್ಣಿಗೆ ಕಾಣ್ತದೆ, ಅವ್ರೊಳಗಿರ್ತಕ್ಕಂಥ ಒಳ್ಳೆತನ ಕಾಣುವುದಿಲ್ಲ ನಮಗೆ. ನಮ್ಮ ಮಕ್ಕಳು ಹೊಗಳು ಬರದಲ್ಲಿ ಇನ್ನೊಬ್ಬಳು ಮಕ್ಕಳನ್ನ ಕೀಳಕ್ ಕಾಣಬಾರ್ದು. ಎಲ್ಲ ಇಟ್ಟಿಲ್ದೆ ಬಿದ್ದವೆ, ನಾನು ಒಡ್ತುಂಬ ನಿನಗೆ ಅನ್ನ ಹಾಕ್ಬಿಟ್ಟೆ, ಇದು ದುರಹಂಕಾರದ ಪರಮಾವಧಿ.
ಯಾರೇನು ಇಟ್ಟಲ್ದೆ ನನ್ನ ಮನೆ ತಾಕ್ ಬಂದಿಲ್ಲ, ಅವ್ರವ್ರ ಮನೇಲಿ ಅವ್ರು ಊಟ ಮಾಡವ್ರೆ. ನಾ ಜಗತ್ ತೋರ್ಪಡಿಕೆ ಬಾಳ್ತಾವ್ನಿ, ಅವ್ರು ತೋರ್ಪಡಿಕೆ ಇಲ್ದೇನೆ ಬಾಳ್ತಾವ್ರಷ್ಟೇ. ಅದಕ್ಕೆ ಯಾವತ್ತೂ ಕೂಡ ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಎಚ್ಚರವಾಗಿ ಮಾತಾಡಬೇಕು. ನಮ್ಮ ಮಕ್ಕಳು ಹೊಗಳು ಬರದಲ್ಲಿ ಇನ್ನೊಬ್ರು ನೋಯಿಸೋದಲ್ಲ. ಯಾವುದು ಸಂತೋಷ? ನನ್ನ ಬೆಳಗ್ಗೆ ಮಂಡ್ಯ ದೊಡ್ಡ ಆಸ್ಪತ್ರೆ ಮುಂಚೆರೊಬ್ಬರು ನಿಂತಿದ್ರು, ರಿಟೈರ್ಡ್ ಸ್ಕೂಲ್ ಮಾಸ್ಟ್ರು. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂದೆ. ಚೆನ್ನಾಗಿವ್ ನೀನದೊಂದು ಮಾತಲ್ವ ಅವನು, ಚೆನ್ನಾಗಿವನ್ ಕಣಯ್ಯ, ನಾನೇ ನಿನ್ನಂಗೆ ತಿರ್ಕ ನಿಂತಿದ್ದಾನೆ ಅಂತ ನನ್ನ. ಓಲಿ ಬಿಡಪ್ಪ ಆಯ್ತು, ತಿರ್ಕೊಂಡು ನಿಂತು ಚೆನ್ನಾಗಿರಿ ಸರ್. ಆಮೇಲೆ ಮಕ್ಕಳು ಅಂದೆ, ನಮ್ಮ ಮಕ್ಕಳು ಡಿಸ್ಟಿಕ್ಕೇ ಟಾಪ್ ಅಲ್ವೇನ್ರಿ? SLC ನನ್ನ ಮಗ ಆಗ್ಲೇ 90ನೇ ಇಸ್ವಿನಲ್ಲಿ ಡಿಸ್ಟಿಕ್ಕೇ ಟಾಪ್ ಅವನು. ಹಾಂ ಸರಿ ಸರ್ ಆಯ್ತು. ಎಲ್ಲ ಅವನೀಗ ಅವನು ಜರ್ಮನಿಲಿ ಇಲ್ವ ಅವನು ದೊಡ್ಡವನು. ಆಮೇಲೆ ಎರಡನೇ ಮಗ ಅವನು, ಅವನು ಇಲ್ಲೆಲ್ಲಿ ಓದ್ದವನು, ಅವ್ನು ಡೆಲ್ಲಿಲಿ ಓದಿಸಿದ್ದು ನಾನು, ಅವನು ಸಿಂಗಾಪುರದಲ್ಲಿ ಅವನೀಗ. ಹೆಣ್ಮಕ್ಳು ಒಬ್ಬಳೇ ಮಗಳು ಮೈಸೂರು ಕೊಟ್ಟಿದ್ದು, ಅವರು ಲಂಡನ್ ಸೆಟ್ಲ್ ಆಗವ್ರು ಈಗ. ನೀವು ಸಹ ಅಂದೆ, ಶುಗರ್ ಟೆಸ್ಟ್ ಮಾಡಿಸ್ಬೇಕು ಇಲ್ಲಿ ಬಂದಿವನೇ ಅಂದ. ಇದ್ಯಾಕೆ ಸರ್ ಒಬ್ಬರೇ ನಿಂತಿದ್ದೀರಿ ಬಿಸಿಲಲ್ಲಿ ಅಂದೆ. ನನ್ನ ತಮ್ಮನ ಮಗನ ಕರ್ಕ ಬಂದೆ, 100 ರೂಪಾಯಿ ಕೊಡ್ದೋಡಪ್ಪ ಬರ್ತೀನಿ ನಿಂತಿರು ಅಂತ ಹೋದ. ಒಂದು ಗಂಟೆ ಆಯ್ತು ಇನ್ನೂ ಬರಲಿಲ್ಲ ಅಂದೆ. ಎಲ್ಲ ಅವನು ಮೊದಲು ಕೂತ ಬಿದ್ದೋಗ್ಬಿಟ್ಟವನೆ ವೈನ್ಸ್ ಹತ್ರ. ಆಯ್ತು ಬಿಡಿ ಸರ್. ಆಮೇಲೆ ನಿಮ್ಮ ಮನೆಯವರು ಅಕ್ಕವರು ಅಂದೆ. 10 ವರ್ಷದಲ್ಲೇ ಸತ್ತೋಗ್ಬಿಟ್ಲಲ್ಲ ಅಂದೆ. ವಾಸ ಎಲ್ಲಿದ್ದೀರಿ ಅಂದೆ. ಇಲ್ಲ ಕಲ್ಲಳ್ಳಿಲಿ ಮನೆ, 60 ಚದರ ನಮ್ದು. ಹಾಂ ಸರಿ ಸರ್. ಊಟ ಅಂದೆ. ತಮ್ಮನ ಸೊಸೆ ಮಾಡ್ಕೊಡ್ತಾಳೆ ಅಂದ. 60 ಚದರ ಮನೇಲಿ ಗಾಳಿ ಸುತ್ತಂಗೆ ಸುತ್ಕೊಂಡು ನಿಂತವನು ಒಬ್ಬನೇ. ತಮ್ಮನ ಸೊಸೆ ಅಡುಗೆ ಮಾಡ್ಕೊ ಬಂದು ಯಾಕೆ ಲೇಟು ಅಂದ್ರೆ ನಾಳೆಕ್ಕಿಂತ ಅದು ಕಟ್ಟಾಗೋಯ್ತದೆ. ತಿರ್ಗಾ ಅಂತಾನೆ, ನೀ ತಿರ್ಗಾ ನಿಂತಿದ್ಯಾ, ನಾ ಸೂಪರ್ ಆಗಿವನೇ ಅಂತ. 68 ವರ್ಷ ವಯಸ್ಸಾಗದೆ ಒಂದ್ ಹೊತ್ತಲ್ಲಿ ಎದೆ ಚಳಕ್ಕಂದ್ರೆ ಕೇಳು ಮಗ ಪಕ್ಕದಲ್ಲಿಲ್ಲ. ಬೆಳಿಗ್ಗೆ ಎದ್ದು ಮನೆ ಬಾಗ್ಲಲ್ಲಿ ಚೇರ್ ಹಾಕ ಕೂತ್ಕೊಂಡು ಮೊಮ್ಮಕ್ಕಳು ಮುದ್ದಾಟ ನೋಡು, ಅವೈಕ್ಳು ಹುಡುಗಾಟ, ನಾನೇ ಸೂಪರು ಬಾಕಿರಲ್ಲ ಡೂಪರು, ಏನಪ್ಪ ಇದು ಕತೆ? ಅದಕ್ಕೆ ಹೆಣ್ಣು ಒಂದು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಡಿಗೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಯಾರೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಯಾರೋ ತನಕ, ಕಳಚಯ್ಯ ಮಾಯದ ಪರೆಯ ಮುಕ್ತಿ ವಂದಕ, ಕಳಚಯ್ಯ ಮಾಯದ ಪರೆಯ ಮುಕ್ತಿ ವಂದಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ನೆಚ್ಚಿ ಸಂಸಾರ ನೆಚ್ಚಿ, ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ಅಯ್ಯ ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ, ಅಯ್ಯ ನೀನೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ ಮ್ಯಾಲ್ ಮಣ್ಣ ಮುಚ್ಚಿ.